Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ್ರ ಜನರೇ, ಈ ದಿನವನ್ನು ದೇವರು ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ಅಷ್ಟು ಮಾತ್ರವಲ್ಲದೆ ಈ ದಿನಗಳಲ್ಲೂ ಕೂಡ ನಾವು ದೇವರನ್ನ ಹೇಗೆ ಸನ್ಮಾನಿಸಬೇಕು ಎನ್ನುವುದನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ಮುಂಜಾನೆಯಲ್ಲಿ ಯಾವ್ಯಾವುದರ ಮೂಲಕವಾಗಿ ನಾವು ದೇವರನ್ನ ಸನ್ಮಾನಿಸಬಹುದು, ಯಾವ ಕಾರ್ಯದ ನಿಮಿತ್ತವಾಗಿ ದೇವರು ಸನ್ಮಾನವನ್ನು ಹೊಂದುತ್ತಾನೆ ಹಾಗೂ ಯಾವ ಒಂದು ಕಾರ್ಯದ ನಿಮಿತ್ತವಾಗಿ ನಾವು ಆಶೀರ್ವದಿಸಲ್ಪಡ್ತೇವೆ ಎನ್ನುವಂಥ ಕೆಲವು ಸಂಗತಿಗಳನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂದು ನಾನು ಬಯಸ್ತೇನೆ. ದೇವರು ನಿಮ್ಮ ಕುಟುಂಬ ಮಕ್ಕಳನ್ನು ಅದ್ಭುತವಾಗಿ ಆಶ್ಚರ್ಯಕರವಾಗಿ ನಡೆಸಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ದೇವರಿಗೆ ಸ್ತೋತ್ರ. ಪ್ರಿಯ ದೇವ್ರ ಮಕ್ಕಳೇ, ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡುವ ಪ್ರಕಾರವಾಗಿ ಅಪೊಸ್ತಲನಾದಂಥ ಪೌಲನು ಎಂಟನೇ ಅಧ್ಯಾಯದಲ್ಲಿ, ಅಂದರೆ ಎರಡು ಕೊರಿಂಥ ಪುಸ್ತಕದ ಎಂಟನೇ ಅಧ್ಯಾಯದಲ್ಲಿ ಮೊದಲನೇ ವಾಕ್ಯದಿಂದ ನೋಡುವಾಗ ಬಹಳ ಸ್ಪಷ್ಟವಾಗಿ ಅಲ್ಲಿ ದೇವರ ಜನರಿಗೆ ಸಂಕಟದಲ್ಲಿರುವಾಗ, ದೇವ ಜನರು ಕೊರತೆಯಲ್ಲಿರುವಾಗ, ಸಭೆ ಕೊರತೆಯಲ್ಲಿರುವಾಗ ಕೊಡುವುದರ ವಿಷಯದಲ್ಲಿ ಅಲ್ಲಿ ಮೆಕೆದೋನ್ಯ ಸಭೆಯ ವಿಷಯವಾಗಿ ಆತನು ಒಂದು ಅವರ ಕೊಟ್ಟಂಥ ಔದಾರ್ಯವಾಗಿ ಕೊಟ್ಟಂಥ ಕಾರ್ಯವನ್ನು ಎತ್ತಿ ಹಿಡಿದು ಆ ದೇವ ಜನರೊಂದಿಗೆ ಮಾತನಾಡೋದನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಮೊದಲನೇ ವಾಕ್ಯದಿಂದ ನಾವು ನೋಡೋದಾದರೆ, ಸಹೋದರರೇ, ಮೆಕೆದೋನ್ಯದ ಸಭೆಗಳಲ್ಲಿ ದೇವರ ಕೃಪೆಯು ತೋರಿದ ಬಗೆಯನ್ನು ನಿಮಗೆ ತಿಳಿಸುತ್ತೇವೆ. ದೇವರಿಗೆ ಸ್ತೋತ್ರ. ಪ್ರಿಯರೇ, ಮೆಕೆದೋನ್ಯ ಸಭೆ ಇದೊಂದು ದೊಡ್ಡ ಒಂದು ಐಶ್ವರ್ಯವಂತ ಸಭೆಯೇನಲ್ಲ, ಇರುವುದರಲ್ಲಿ ತೃಪ್ತಿಯಾಗಿ ಇರುವಂಥ ಒಂದು ಸಭೆ. ಸೊ ಈ ಸಭೆಯವರು ಯೆರೂಸಲೇಮಿನಲ್ಲಿರುವಂಥ ಬಡ ಕ್ರೈಸ್ತರಿಗೆ, ಆಮೇಲೆ ಯೆರೂಸಲೇಮಿನಲ್ಲಿರುವಂಥ ಬಡ ಕ್ರೈಸ್ತರಿಗೆ ಕೊಡುವುದರಲ್ಲಿ ಅವರು ತೋರಿಸಿರುವಂಥ ಪ್ರೀತಿಯನ್ನು ಕುರಿತಾಗಿ ಅಪೊಸ್ತಲನಾದ ಪೌಲನು ಇಲ್ಲಿ ತಿಳಿಸ್ತಾ ಇದ್ದಾನೆ. ದೇವರಿಗೆ ಮಹಿಮೆ ಆಗಲಿ. ಈ ಕೊರಿಂಥ ಸಭೆಯಲ್ಲಿ ಈ ಮೆಕೆದೋನ್ಯದ ಸಭೆಯ ಕುರಿತಾಗಿ ತಿಳಿಸ್ತಾ ಅಲ್ಲಿ ಹೀಗೆ ಬರೀತಾ ಇದ್ದಾರೆ, ಆ ಸಭೆಗಳು ಗಳವರು ಬಹಳ ಹಿಂಸೆ ತಾಳುವವರಾದರೂ ಮತ್ತು ವಿಪರೀತವಾದ ಬಡತನದಲ್ಲಿದ್ದವರು ಬಹು ಆನಂದದಿಂದ ತುಂಬಿದವರಾಗಿ ಅತ್ಯಂತ ಔದಾರ್ಯವುಳ್ಳವರಾದರು. ಆಮೇನ್. ಮೆಕೆದೋನ್ಯ ಸಭೆಯ ವಿಷಯವಾಗಿ ಇಲ್ಲಿ ಪೌಲನು ತಿಳಿಸ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಅವರು ಬಹಳ ಹಿಂಸೆಯನ್ನು ತಾಳುವವರಾದರು. ಹಲ್ಲೆಲೂಯ. ಬಹಳ ಹಿಂಸೆಯನ್ನು ತಾಳುವವರು ಅಂದರೆ ಸಭೆಗಳಲ್ಲಿ ಮತ್ತು ಕುಟುಂಬಗಳಲ್ಲಿ ಹಿಂಸೆ ಇರುವುದನ್ನು ನೋಡ್ತಾ ಇದ್ದೇವೆ. ತಾ ಬಹಳವಾದಂಥ ಹಿಂಸೆಗಳನ್ನು ತಾಳಿಕೊಂಡು ವಿಪರೀತವಾದಂಥ ಬಡತನದಲ್ಲೂ ಕೂಡ ಅವರು ಬಹಳ ಔದಾರ್ಯದಿಂದ, ಆಮೇನ್, ಹಲ್ಲೆಲೂಯ. ದೇವರ ವಾಕ್ಯ ಹೇಳ್ತದೆ, ಆನಂದದಿಂದ ಆನಂದದಿಂದ ಔದಾರ್ಯದಿಂದ ಕೊಡುವುದನ್ನು ಅವರು ಕಲ್ತುಕೊಂಡಿದ್ದಾರೆ ಎಂಬುದನ್ನು ಈ ಅಪೋಸ್ತಲನಾದ ಪೌಲನು ಕೊರಿಂಥ ಸಭೆಗೆ ತಿಳಿಸ್ತಾ ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಅತ್ಯಂತ ಔದಾರ್ಯ ಅಂತ ಹೇಳ್ತದೆ. ಅಂದರೆ ಬಹಳ ಸಂತೋಷದಿಂದ. ಇನ್ನು ಕೆಳಗೆ ನಾವು ಓದ್ತಾ ಹೋದರೆ ತಮ್ಮನ್ನೇ ತಾವು ಅವರು ಫಸ್ಟ್ ಏನು ಮಾಡಿದ್ರಂತೆ, ದೇವರಿಗೆ ಒಪ್ಪಿಸಿಕೊಟ್ರು. ತಮ್ಮನ್ನೇ ತಾವು ದೇವರಿಗೆ ಒಪ್ಪಿಸಿಕೊಟ್ರು. ಯಾವ ವಿಷಯದಲ್ಲಿ ಒಪ್ಪಿಸಿಕೊಟ್ರು? ಅವರು ಪ್ರಾರ್ಥನೆ ಮಾಡುವುದರಲ್ಲಿ ಒಪ್ಪಿಸಿಕೊಟ್ಟಿದ್ದಾರೆ, ಪ್ರೀತಿ ಮಾಡೋದ್ರಲ್ಲಿ ಒಪ್ಪಿಸಿಕೊಟ್ಟಿದ್ದಾರೆ, ಅವರು ಹಣ ಸಹಾಯ ಮಾಡೋದ್ರಲ್ಲಿ ಒಪ್ಪಿಸಿಕೊಟ್ಟಿದ್ದಾರೆ. ಫಸ್ಟ್ ತಮ್ಮನ್ನೇ ತಾವು ದೇವರಿಗೆ ಒಪ್ಪಿಸಿಕೊಟ್ರು. ನಾವು ಅಪೊಸ್ತಲರ ಕೃತ್ಯಗಳಲ್ಲಿ ಪ್ರಾರಂಭದ ಒಂದು ಸಭೆಯನ್ನು ನೋಡುವಾಗ, ಆ ಪ್ರಾರಂಭದ ಸಭೆಯಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ ಅವರು ಹೇಗೆ ಹೇಗೆ ಕೊಟ್ಟರು ಎಂಬುದಾಗಿ. ಅವರು ತಮ್ಮನ್ನೇ ತಾವು ಸಮರ್ಪಿಸಿ ಕೊಡುವುದಲ್ಲದರಲ್ಲೇ ಅಲ್ಲದೆ ಅವರೇನು ಮಾಡಿದ್ರಂತೆ, ತಮಗಿರುವಂಥದ್ದನ್ನು ಅಂದರೆ ಆಸ್ತಿ ಪಾಸ್ತಿಗಳನ್ನು ಮಾರಿ ಬಂದ ಹಣವನ್ನು ಅಪೋಸ್ತಲರ ಪಾದದ ಬಳಿಯಲ್ಲಿ ತಂದಿಡ್ತಾ ಇದ್ದಾರಂತೆ. ಹಲ್ಲೆಲೂಯ. ಅಪೋಸ್ತಲರ ಸಾರಿ ಅಪೋಸ್ತಲರ ಪಾದಗಳ ಬಳಿಯಲ್ಲಿ ತಂದು ಇಡ್ತಾ ಇದ್ದಾರೆ. ಅಲ್ಲಿ ಅವ್ರಿಗಿರುವುದೆಲ್ಲ ಹುದುವಾಗಿತ್ತಂತೆ. ಅದನ್ನು ಸಮಾನವಾಗಿ ಅವ್ರೇನು ಮಾಡ್ತಿದ್ರು, ಅವರವರ ಅವಶ್ಯಕತೆಗಳಿಗೆ ಪ್ರಕಾರವಾಗಿ ಹಂಚಿಕೊಂಡು ಅವರು ಸೇವೆಯನ್ನು ಮಾಡ್ತಾಯಿದ್ರು. ಹಾಗಾದರೆ ಆ ಅಪೋಸ್ತಲರ ಸಭೆ ಹೇಗೆ ಬೆಳೀತು, ಆ ಅಪೋಸ್ತಲರ ಒಂದು ಸಭೆಯ ದಿನಮಾನಗಳಲ್ಲಿ ಅವರ ಸಭೆಯಲ್ಲಿ ಯಾವ್ಯಾವ ಕೊರತೆಗಳಿತ್ತು, ಅವ್ರು ಹೇಗೆ ಅದನ್ನು ನಿಭಾಯಿಸ್ಕೊಂಡ್ರು ಎನ್ನುವುದನ್ನು ನಾವು ಅಪೋಸ್ತಲ ಕೃತ್ಯಗಳನ್ನು ನಾವು ಓದ್ತಾ ಹೋದರೆ ಬಹಳ ಅದ್ಭುತವಾದಂಥ ಒಂದು ಸಭೆ ನಮಗೆ ನಮ್ಮ ಕಣ್ಣು ಮುಂದೆ ಇದೆ. ಈ ದಿನಮಾನಗಳಲ್ಲೂ ಕೂಡ ಅದೇ ರೀತಿಯಾದಂಥ ಸಭೆಗಳು ಎದ್ದೇಳಬೇಕಾಗಿದೆ. ಈ ದಿನಗಳಲ್ಲೂ ಕೂಡ ಅದೇ ರೀತಿಯಾದಂಥ ಸಭೆ. ಯಾಕಂದರೆ ಇವತ್ತು ನಮ್ಮ ಕಣ್ಣಿಗೆ ಕಾಣುವಂಥ ಸಭೆಗಳು, ಅನೇಕ ಸಭೆಗಳು, ಅನೇಕ ದೇವ್ ಜನರು ಕೊರತೆಯಲ್ಲಿದ್ದಾರೆ. ಸಭೆಗಳು ಕೊರತೆಯಲ್ಲಿದೆ, ಸಭೆಗಳಲ್ಲಿ ಅನೇಕ ಅವಶ್ಯಕತೆಗಳಿದೆ, ಸಭೆಗಳಲ್ಲಿ ಅನೇಕ ಕೊರತೆಗಳಿದೆ. ಅದನ್ನು ನಾವು ಯಾರು ಅದನ್ನು ತೀರಿಸೋದು? ನಾವೇ ತೀರಿಸ್ಕೊಳ್ಬೇಕು. ನಮ್ಮ ಸಭೆ ನಮ್ಮಿಂದಲೇ ಮೇಲೆ ಕೆತ್ತಲ್ಪಡಬೇಕು, ನಮ್ಮಿಂದಲೇ ಅಭಿವೃದ್ಧಿ ಆಗಬೇಕು. ಇವತ್ತು ಬೇರೆಯವ್ರು ಯಾರೋ ಕೊಡ್ತಾರೆ ಅಂತಲ್ಲ, ಬೇರೆಯವ್ರು ಕೊಡೋದು ಕೊಡಲಿ. ಫಸ್ಟ್ ಇವತ್ತೊಂದು ಕುಟುಂಬ ಇದೆ ಅಂದರೆ ಆ ಕುಟುಂಬದ ಅವಶ್ಯಕತೆ ಯಾರು ತೀರಿಸ್ಬೇಕು?
ಸಭೆ ಆ ಮನೆಯವರೇ ತೀರಿಸ್ಕೊಳ್ಬೇಕು ಅಲ್ವಾ? ಆ ಕುಟುಂಬದವರೇ ತೀರಿಸ್ಬೇಕು. ಅವರೇ ಅದರ ಕೊರತೆಗಳನ್ನು, ಆ ಕುಟುಂಬದ ಅವಶ್ಯಕತೆಗಳನ್ನು ಅವರೇ ಪೂರೈಸ್ಕೊಳ್ಬೇಕು. ಅವರೇ ದುಡಿಬೇಕು, ಅವರೇ ಕಷ್ಟಪಡಬೇಕು, ಅವರೇ ಅದನ್ನು ತೀರಿಸ್ಕೊಳ್ಬೇಕು. ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಹಾಗೆಯೇ ಪ್ರಿಯ ದೇವ್ರ ಮಕ್ಕಳು, ಇವತ್ತು ನಮ್ಮ ಸಭೆ ಅಂತ ಹೇಳುವಾಗ ಇದನ್ನು ವಾಕ್ಯ ಕೇಳಿಸ್ಕೊಳ್ಳೋದು ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಸಭೆ, ನಿಮ್ಮ ಸಭೆಯ ಅವಶ್ಯಕತೆಗಳು, ನಿಮ್ಮ ಸಭೆಯ ಕೊರತೆಗಳು ನೀಗಬೇಕಂದ್ರೆ ನೀವು ಕೈ ಹಾಕಬೇಕು. ಹಲ್ಲೆಲೂಯಾ. ನೀವೇ ಆ ಸಭೆಗೆ ನೀವೇ ಆಧಾರ, ಆ ಸಭೆಗೆ ನೀವೇ ಐಶ್ವರ್ಯವಂತರು. ನೀವು ಅಭಿವೃದ್ಧಿ ಆಗಬೇಕು, ನಿಮ್ಮ ಸಭೆ ಅಭಿವೃದ್ಧಿ ಆಗಬೇಕು ಅಂದರೆ ನೀವು ಬಹಳ ಔದಾರ್ಯದಿಂದ, ದೇವ್ರ ವಾಕ್ಯ ಹೇಳ್ತದೆ ಆನಂದದಿಂದ, ಅವರು ಬಡತನದಲ್ಲೂ ಕೂಡ ವಿಪರೀತವಾದಂಥ ಕಷ್ಟದಲ್ಲೂ ಕೂಡ ಅವರು ಕೊಡುವುದನ್ನು ಕಲಿತ್ಕೊಂಡ್ರು ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ನೋಡ್ತೇವೆ. ಪ್ರಿಯ ದೇವ್ರ ಮಕ್ಕಳೇ, ಹಾಗೆ ನಾವು ಮುಂದೆ ಓದ್ತಾ ಬಂದರೆ ಹನ್ನೆರಡನೇ ವಾಕ್ಯ ಹೀಗೆ ಹೇಳ್ತದೆ, ಒಬ್ಬನು ಕೊಡುವುದಕ್ಕೆ ಮನಸ್ಸುಳ್ಳವನಾಗಿರುವಲ್ಲಿ ಅವನು ತನ್ನಲ್ಲಿ ಇರುವುದಕ್ಕೆ ಅನುಸಾರವಾಗಿ ಕೊಟ್ಟರೆ ಅದು ಸಮರ್ಪಕವಾಗಿರುವುದು. ಅಂದರೆ ಏನು ಹೇಳ್ತದೆ ದೇವ್ರ ವಾಕ್ಯ ಅಂದರೆ, ನಮ್ಮಲ್ಲಿ ಏನಿದೆ, ನಮ್ಮಲ್ಲ ಏನು ಕೊಡಲಿಕ್ಕೆ ಆಗುತ್ತೋ ಅದನ್ನೇ ನಾವು ಕೊಡಬೇಕಂತೆ. ನಮ್ಮಲ್ಲಿ ಇಲ್ಲದೇ ಇರುವುದನ್ನು ದೇವ್ರು ಕೇಳೋದಿಲ್ಲ. ನಿನ್ನ ಹತ್ರ ಏನಿದೆ ಅದನ್ನು ಮೊದಲು ದೇವ್ರಿಗೆ ಕೊಡೋದನ್ನು ಕಲಿ. ನಿನ್ನಲ್ಲಿ ಇಲ್ಲದೇ ಇರುವುದನ್ನು ದೇವರು ಬಯಸೋದಿಲ್ಲ. ನೀನು ಬಡವನಾಗಿ ನಿನ್ನ ಸಭೆ ಶ್ರೀಮಂತನಾಗಬೇಕು, ನಿನ್ನ ಸಭೆ ಶ್ರೀಮಂತಿಕೆಯಲ್ಲಿ ಇರಬೇಕೆನ್ನೋದು ದೇವರು ಬಯಸಲ್ಲ. ನೀನು ಬಡವನಾಗಿ ಇನ್ನೊಬ್ಬರನ್ನ ಶ್ರೀಮಂತರನ್ನಾಗಿ ಮಾಡು ಅಂತ ದೇವರು ಹೇಳೋದಿಲ್ಲ. ನಿನ್ನಿಂದ ಏನು ಕೊಡೋಕ್ಕಾಗ್ತದೋ, ನಿನ್ನಿಂದ ಏನು ಮಾಡೋಕ್ಕಾಗ್ತದೋ ಅದನ್ನು ಮಾಡು. ಎಸ್, ಇವತ್ತು ಪ್ರಾರ್ಥನೆ ಮಾಡೋಕ್ಕಾಗ್ತದೆ, ಪ್ರಾರ್ಥನೆ ಮಾಡು. ಇವತ್ತು ನಮಗೆ ಸಾವಿರ ರೂಪಾಯಿ ಕೊಡೋಕ್ಕಾಗಲ್ಲ, ನೂರು ರೂಪಾಯಿ ಕೊಡೋಕ್ಕಾಗ್ತದೆ, ನೂರು ರೂಪಾಯಿನೇ ಕೊಡು. ನಿನಗಿರುವುದರಲ್ಲಿ ನೀನು ತೃಪ್ತನಾಗು, ನಿನಗಿರುವುದರಲ್ಲಿ ನೀನು ದೇವರನ್ನು ಮಹಿಮೆ ಪಡಿಸು. ಅದೇ ದೇವ್ರ ವಾಕ್ಯ ಹೇಳ್ತದೆ, ನಿನಗಿಲ್ಲದನ್ನು ದೇವ್ರು ಕೇಳೋದಿಲ್ಲ, ನಿನ್ನಲ್ಲಿ ಏನಿದೆ ಅದನ್ನು ದೇವರಿಗಾಗಿ ಕೊಡೋದನ್ನು ಕಲಿ. ನಾವು ಯೇಸುಸ್ವಾಮಿ ಕಾಲದಲ್ಲಿರುವಾಗ ಬಡ ವಿಧವೆಯ ಕುರಿತಾಗಿ ನೋಡ್ತೇವೆ. ಆಕೆ ತನ್ನ ತನ್ನನಿಗೆ ಅವಶ್ಯಕತೆ ಇರುವಂಥದ್ದನ್ನೇ ದೇವ್ರಿಗೆ ಕೊಟ್ಲಂತೆ. ಹಲ್ಲೆಲೂಯ. ತನಗೆ ಇರುವುದನ್ನು, ಅದು ಬಿಟ್ಟರೆ ಬೇರೆ ಏನು ಆಕೆಗೆ ಬೇರೆ ಯಾವುದೂ ಇಲ್ಲ, ಅದನ್ನೇ ತಂದು ದೇವರಿಗಾಗಿ ಕೊಟ್ಲು. ಆಗ ದೇವ್ರೇನು ಮಾಡಿದ, ಅಲ್ಲಿ ಮೂಟ್ ಅಲ್ಲಿ ಗ ಗಂಟು ಗಂಟನ್ನು ತಗೊಂಬಂದು ಕೊಡೋರನ್ನ ದೇವ್ರು ಮೆಚ್ಚಲಿಲ್ಲ. ಯೇಸು ಸ್ವಾಮಿ ಹೇಳಿದರು, ಆ ಬಡ ವಿಧವೆ ಕೊಟ್ಟಿದ್ದೇ ಹೆಚ್ಚು. ನೋಡಿ, ತನಗಿರುವುದನ್ನೇ ಕೊಟ್ಲು. ಇವತ್ತು ಇವತ್ತು ನಾವೇನು ಮಾಡ್ತಾ ಇದ್ದೀವಿ? ಇವತ್ತು ನಾವು ಹೇಗೆ ದೇವರನ್ನು ಸನ್ಮಾನಿಸ್ತಾ ಇದ್ದೀವಿ? ನಾವಿವತ್ತು ನಾವು ಹೇಗೆ ನಮ್ಮ ಸಭೆಯನ್ನು ಅಭಿವೃದ್ಧಿಗೆ ತರ್ತಾ ಇದ್ದೀವಿ? ನಾವು ಇದರ ವಿಷಯ, ಈ ಕೊಡುವುದರ ವಿಷಯದಲ್ಲಿ ನಾವು ಬಹಳ ಕಲಿಬೇಕಾಗಿದೆ ಪ್ರೇರೆ. ಕೊಡುವುದರ ವಿಷಯದಲ್ಲಿ ನಾವು ಬಹಳ ಹಿಂದೆ ಇದ್ದೀವಿ.
ನಮ್ಮನ್ನೇ ನಾವು ದೇವರಿಗೆ ಸಮರ್ಪಿಸಬೇಕು ಫಸ್ಟ್, ಆಮೇಲೆ ನಮಗಿರುವುದರಲ್ಲಿ ನಾವು ದೇವರನ್ನು ತೃಪ್ತಿಪಡಿಸ್ಬೇಕು. ಆಗ ದೇವರು ನಮ್ಮನ್ನು ತೃಪ್ತಿಪಡಿಸ್ತಾನೆ. Praise Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಮ್ಮ ಕಣ್ಣುಗಳು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಬೆಳಗಿನ ಸಮಯಕ್ಕಾಗಿ ನಾವು ಸ್ತೋತ್ರ ಮಾಡ್ತೇವೆ. ಕರ್ತನೆ, ಈ ದಿನ ನಮ್ಮೊಂದಿಗೆ ಮಾತನಾಡಿದ್ದೀರಿ ಸ್ವಾಮಿ, ಸಭೆಯ ಕೊರತೆಗಳನ್ನು ಹಾಗೂ ದೇವಜನರ ಬಡತನದ ವಿಷಯದಲ್ಲಿ. ಕರ್ತನೆ, ನಿನಗೆ ಸ್ತೋತ್ರ. ನಮ್ಮ ಕೊರತೆಗಳು, ನಮ್ಮ ಬಡತನ ನೀಗುವ ಹಾಗೆ ನಮ್ಮನ್ನು ದೇವರೇ ನಿಲ್ಲಿಸ್ರಿ, ನಮ್ಮನ್ನು ಬಲಪಡಿಸ್ರಿ ಸ್ವಾಮಿ. ವಾಕ್ಯವನ್ನು ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರನ್ನು ಕೂಡ ಆಶೀರ್ವದಿಸ್ರಿ, ಕೊಡುವವರನ್ನಾಗಿ ಬಲಪಡಿಸ್ರಿ ಕರ್ತನೆ. ಅವಶ್ಯಕತೆಗಳನ್ನು ಪೂರೈಸುವ ಜನರಾಗುವ ಹಾಗೆ, ಸಭೆಯ ಕೊರತೆಗಳನ್ನು ನೀಗಿಸುವ ದೇವರೇ ಜನರಾಗುವ ಹಾಗೆ ನೀನು ಕೃಪೆ ತೋರೆಂಬುದಾಗಿ ಪ್ರಾರ್ಥಿಸ್ತೇವೆ ಸ್ವಾಮಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ದೇವ್ರ ಮಕ್ಕಳೇ, ಕೊಡುವ ವಿಷಯದಲ್ಲಿ ಬಹಳ ಸಂಗತಿಗಳುಂಟು ಮಾತಾಡಲಿಕ್ಕೆ, ಬಟ್ ನಮಗೆ ಸಮಯ ಸಾಲದು. ದೇವ್ರ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಮತ್ತೆ ಸಮಯ ಸಿಕ್ಕಾಗ ನಾನು ಮಾತುಗಳನ್ನು ಆಡ್ತೇನೆ. Thank you. Praise Lord.